Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾದ ಮಾಗಡಿ ಗ್ರಾಮದ ಗಣೇಶ. ಹೌದು, ದ್ವೇಷ ಬಿಡು ಪ್ರೀತಿ ಮಾಡು ಎಂಬಂತೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಹೆಸರಾದ ಶಿರಹಟ್ಟಿ ಶ್ರೀ ಜಗದ್ಗುರು ಫಕೀರೇಶ್ವರರ ವಾಣಿಯಂತೆ ನಾವೆಲ್ಲ ಒಂದಾಗಿ ನಮ್ಮ ಓಣಿಯ ಎಲ್ಲ ಜನರು ಸೇರಿ ಯಾವುದೇ ಜಾತಿ ಮತ ಪಂಕ್ತಗಳಿಗೆ ಸೀಮಿತವಾಗದೆ ಜಾತಿ ಜಾತಿ ಅಂತ ಪರಸ್ಪರ ದ್ವೇಷ ಮಾಡುವ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಸಾರುವ ಉದ್ದೇಶದಿಂದ ವಿಘ್ನ ನಿವಾರಕನಾದ ಗಣೇಶನನ್ನು ಈ ಬಾರಿ ರಾಮ ಮತ್ತು ರಹೀಮರ ರೂಪದ ಗಣೇಶನನ್ನು ಸ್ಥಾಪಿಸಿದ್ದು ನಮಗೆಲ್ಲರಿಗೂ ಖುಷಿ ತಂದಿದೆ ಎಂದು ತಾಲೂಕಿನ ಮಾಗಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಬುಡ್ನೇಸಾಬ್ ಬವಾಜಿ ಹೇಳಿದರು. ಅವರು ಶನಿವಾರ ದಿನ ರಾತ್ರಿ ಮಾಗಡಿ ಗ್ರಾಮದ ಎರಡನೇ ವಾರ್ಡಿನಲ್ಲಿ ಸರ್ವ ನಾಗರಿಕರ ಸಮ್ಮುಖದಲ್ಲಿ ಸ್ಥಾಪಿಸಲಾದ ರಾಮ ರಹೀಮ ರೂಪದ ಗಣೇಶನ ಪ್ರತಿಷ್ಠಾಪನೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ರಸೂಲ್ ಸಾಬ್ ಮುಲ್ಲಾ, ಹನುಮಪ್ಪ ವಡವಿ, ಶೇಖಪ್ಪ ಕದಾಂಪೂರ್, ಮಹಮ್ಮದ್ ಶಫಿ ಬವಾಜಿ, ರಾಮಣ್ಣ ಗಾಣಗೇರ್, ಸದಾನಂದ ಸಂಸಿ, ಜೈನು ಸಾಬ್ ಮುಲ್ಲಾ, ತಿಪ್ಪಣ್ಣ, ಸಂಗಪ್ಪ ಚೆಬ್ಬಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Bureau report Shashidhar Sirsangi, Pratidhwani Kannada digital media Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pratidhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ನಾಡಿನ ಶ್ರೀ ಫಕೀರ್ ಸ್ವಾಮಿ ಮಹಾಸ್ವಾಮಿಗಳ ಭಾವೈಕ್ಯತೆಯ ಬಾಂಧವರ ಒಂದು ನಿಮಿತ್ತವಾಗಿ ಈ ನಮ್ಮ ಮಾಗಡಿ ಗ್ರಾಮದ ಎರಡನೇ ವಾರ್ಡಿನಲ್ಲಿ ಈ ರಾಮ್ ರಹೀಮ್ ಎನ್ನುವಂಥ ಒಂದು ಗಣಪತಿಯನ್ನು ಸ್ಥಾಪನೆ ಮಾಡಿರ್ತೇವೆ. ಎಲ್ಲ ಇದ್ರಾಗ ಹಿಂದೂ ಬಾನ್ ಹಿಂದೂ ಮುಸ್ಲಿಂ ಎಲ್ಲ ಸಮಯದ ಎಲ್ಲರೂ ಕೂಡಿ ಇದನ್ನೊಂದು ಗಣಪತಿಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಇದರಲ್ಲಿ ಎಲ್ಲರೂ ಹಿಂದೂ ಮುಸ್ಲಿಂ ಎಲ್ಲ ಬಾಂಧವರು ಇಲ್ಲಿ ಹಿರಿಯರು ಎಲ್ಲರೂ ಅದಾರೆ. ರಸೂಲ್ ಸಾಬ್ ಮುಲ್ಲಾ ಅವರ, ರಾಮಪ್ಪ ಗಾಣಿಗೆರ, ಸದು ಸಂಶಿ, ಅಲ್ಲಿಂತ್ರ ಶಫಿ ಬುವಾಜಿ, ಜೈನು ಸಾಬ್ ಮುಲ್ಲಾ, ಅಲ್ಲಿಂತ್ರ ತಿಪ್ಪಣ್ಣ ಗುಡ್ಸಂಬಿ, ಅಲ್ಲಿಂತ್ರ ಹನುಮಂತ ಹನುಮಪ್ಪ ವಡಿವಿ, ಇವರೆಲ್ಲರೂ ಸೇರಿ ಈ ಒಂದು ಗಣಪತಿಯ ಸ್ಥಾಪನೆಯನ್ನು ಮಾಡಿರ್ತೇವೆ.
ಲಕ್ಷ್ಮೇಶ್ವರ ಪಟ್ಟಣದ ಅತ್ಯಂತ ಜನದಟ್ಟಣೆಯುಳ್ಳ ರಸ್ತೆಯಾದ ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನದ ರಸ್ತೆ, ಗುಲಗಂಜಿ ಕೊಪ್ಪ ರೋಡ್, ಪೇಠ ಬಡ ಓಣಿಯಲ್ಲಿ ಯುಕೆ ಪ್ರಾಪರ್ಟೀಸ್ ಅಂಡ್ ಬಿಲ್ಡರ್ಸ್ ನಿಮ್ಮ ಕನಸಿನ ಮನೆಯನ್ನು ನಿಮ್ಮ ಕನಸಿನಂತೆ ನಿಮ್ಮದೇ ಆದ ಬಜೆಟ್ನಲ್ಲಿ ಸುಂದರವಾದ ಅಚ್ಚುಕಟ್ಟಾದ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಮನೆಯನ್ನು ತಯಾರಿಸಿ ನಿಮಗೆ ಒದಗಿಸುತ್ತಿದ್ದು, ಬೇಗನೆ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಲು ಕನಸನ್ನು ಹೊತ್ತ ಕನಸುಗಾರರು ಈಗಲೇ ಸಂಪರ್ಕಿಸಿ nine three eight zero four three nine six eight seven, eight zero five zero six zero six one six seven.